ಸುವಿ ಸುವಮ್ಮಲಾಲಿ, ಸುವಿ ಸುಜ್ಞಾನದ ಪೂಜೆ.
ಸುವಿ ಸುವಮ್ಮಲಾಲಿ, ಸುವಿ ಸುಜ್ಞಾನದ ಪೂಜೆ.
ಓ ಜನರೇ, ನಾವು ನಿಮಗೊಂದು ಕಥೆಯನ್ನು ಹೇಳಲು ಬಂದಿದ್ದೇವೆ. ಸುಮ್ಮನಿರು, ಸುಮ್ಮನಿರು. ಯಾವ ಕತೆ ಹೇಳುತ್ತಿದ್ದೀಯಾ? ಓ, ನಿನಗೆ ತಿಳಿದಿಲ್ಲವೇ? ಇದೇ ಜನರ ಕತೆ. ಈ ಜನರ ಕಥೆಯನ್ನೇ ನಾವು ಹೇಳಲು ಬಂದಿದ್ದೇವೆ. 5000 ವರ್ಷಗಳ ಹಿಂದೆ ಇವರು ಹೇಗೆ ಬದುಕಿದ್ದರು ಗೊತ್ತೇ? ಆ ಕಥೆಯನ್ನು ಹೇಳಲು ಬಂದಿದ್ದೇವೆ. ಹೌದಾ? ಹೇಳು ನೋಡೋಣ. ಸುಮ್ಮನಿರು, ಸುಮ್ಮನಿರು. ಯಾವುದೋ ಒಂದು ಶಬ್ದ ಕೇಳಿ ಬರುತ್ತಿದೆ. ಯಾವುದೋ ಒಂದು ಶಬ್ದ ಕೇಳಿ ಬರುತ್ತಿದೆ. ಅದು 5000 ವರ್ಷಗಳ ಹಿಂದಿನ ಶಬ್ದವೇ ಇರಬೇಕು. ಕೇಳಿಸಿಕೊ, ಕೇಳಿಸಿಕೊ. ಕೇಳ್ರಪ್ಪೋ ಕೇಳಿ, ಕೇಳ್ರಪ್ಪೋ ಕೇಳಿ, ಕೇಳ್ರಪ್ಪೋ ಕೇಳಿ. ಇಂದಿನಿಂದ ಒಂದು ಹೊಸ ಕಾನೂನು ಜಾರಿಗೆ ಬಂದಿದೆ. ಎಲ್ಲರೂ ಕೇಳಿಸಿಕೊಳ್ಳಿ. ಯಾರು ನಮ್ಮ ಧರ್ಮಶಾಸ್ತ್ರಗಳನ್ನು ಒಪ್ಪುವುದಿಲ್ಲವೋ, ಯಾರು ನಮ್ಮ ಗುಲಾಮರಾಗಲು ಒಪ್ಪುವುದಿಲ್ಲವೋ, ಯಾರು ನಮ್ಮ ಆಚಾರ ವಿಚಾರ ಸಂಪ್ರದಾಯಗಳನ್ನು ಒಪ್ಪಲು ಸಿದ್ಧವಿಲ್ಲವೋ, ಅಂತಹವರನ್ನು ಈ ಊರಿನಿಂದ ಹೊರಗೆ ಇಡಲು ನಿರ್ಧರಿಸಲಾಗಿದೆ. ಇವರಿಗೆ ಇನ್ನು ಮುಂದೆ ಭಾರತದಾದ್ಯಂತ ಆಸ್ತಿ, ವಿದ್ಯೆ, ಅಧಿಕಾರವನ್ನು ಧಿಕ್ಕರಿಸಲಾಗಿದೆ. ಇವರ ಮುಖವನ್ನು ಯಾರೂ ಕೂಡ ನೋಡಬಾರದು. ಇವರು ರಾತ್ರಿಯ ವೇಳೆ ಮಾತ್ರ ಬೀದಿಗಳಲ್ಲಿ ತಿರುಗಾಡಲು ಅವಕಾಶವನ್ನು ನೀಡಲಾಗಿದೆ. ಇವರಿಗೆ ಯಾರೂ ನೀರನ್ನು ನೀಡಬಾರದು, ಆಹಾರ ನೀಡಬಾರದು. ಇವರು ಮೈ ತುಂಬ ಬಟ್ಟೆ ತೊಡಬಾರದು. ಇವರು ಚಪ್ಪಲಿಗಳನ್ನು ಧರಿಸಬಾರದು.
ಇವರ ವಾಸಸ್ಥಾನ ಊರಿನ ದಕ್ಷಿಣ ದಿಕ್ಕಿನಲ್ಲಿರುವ ಸ್ಮಶಾನವಾಗಿದೆ. ಪ್ರತಿ ಊರಿನ ಸ್ಮಶಾನದಲ್ಲಿ ಇವರನ್ನು ಇರಿಸಿ. ಇವರನ್ನು ಊರಿನಿಂದ ದಕ್ಷಿಣ ಭಾಗದಲ್ಲಿ ಇರಿಸಿ. ಇವರು ಕತ್ತಲಲ್ಲಿ ಬದುಕಬೇಕು, ಕತ್ತಲಲ್ಲೇ ಸಾಯಬೇಕು, ಕತ್ತಲಲ್ಲೇ ಸಾಯಬೇಕು, ಕತ್ತಲಲ್ಲೇ ಸಾಯಬೇಕು. ಏ, ಏನು ಹೇಳುತ್ತಿರುವೆ? ಹೀಗೆಲ್ಲ ಇತ್ತೆ? ಇನ್ನೂ ಇದೆ, ಕೇಳಿಸಿಕೋ. ಅದೇ ಕೇಳಿಸಿಕೋ, ಆ ಶಬ್ದವನ್ನೇ ಕೇಳಿಸಿಕೋ. ಇನ್ನು ಮುಂದುವರೆದು ಇವರು ಬೀದಿಗಳಲ್ಲಿ ಬರಬಾರದು. ಬೀದಿಯಲ್ಲಿ ಬರುವುದಾದರೆ ಮಠ ಮಠ ಮಧ್ಯಾಹ್ನ ಮಾತ್ರ ಬರಬೇಕು. ಯಾಕೆಂದರೆ ಸೂರ್ಯನು ಇವರ ನೆತ್ತಿಗೆ ಬೀಳಬೇಕು, ಇವರ ನೆರಳನ್ನು ಇವರೇ ತುಳಿಯಬೇಕು. ಇವರು ಬೀದಿಗಳಲ್ಲಿ ತಿರುಗುವಾಗ ರಸ್ತೆಗಳ ಮೇಲೆ ಉಗುಳಬಾರದು. ಇವರ ಉಗುಳನ್ನು ಇವರೇ ಉಗಿತುಕೊಳ್ಳಲು ಕುತ್ತಿಗೆಗೆ ಒಂದು ಕಂಟೆಯನ್ನು ಕಟ್ಟಬೇಕು. ಯಾಕೆಂದರೆ ಇವರ ಉಗುಳು ಅಪವಿತ್ರವಾದದ್ದು. ಇವರು ನಡೆದಾಡುವಾಗ ಬೇರೆ ಬೀದಿಗಳಲ್ಲಿ, ರಸ್ತೆಗಳಲ್ಲಿ ಇವರ ಹೆಜ್ಜೆ ಗುರುತುಗಳು ಇರಬಾರದು. ಅವು ಅಪವಿತ್ರವಾದವು. ಹಾಗಾಗಿ ಇವರು ನಡುವಿಗೆ ಒಂದು ಪೊರಕೆಯನ್ನು ಕಟ್ಟಿಕೊಳ್ಳಬೇಕು. ಆ ಪೊರಕೆಯಿಂದ ಇವರ ಹೆಜ್ಜೆ ಗುರುತುಗಳನ್ನು ಅಳಿಸಬೇಕು. ಇವರು ಮೈ ತುಂಬ ಬಟ್ಟೆ ಧರಿಸಬಾರದು. ಇವರು ಹೀಗೆ ಜೀವಿಸಬೇಕು, ಹೀಗೆ ಜೀವಿಸಬೇಕು, ಹೀಗೆ ಜೀವಿಸಬೇಕು.
ಹಸಿವಿನಿಂದ ಸತ್ತೋರು, ಸೈಜುಗಲ್ಲು ಹೊತ್ತೋರು, ವಧಿಸಿಕೊಂಡು ಮರಗಿದೋರು ನನ್ನ ಜನಗಳು. ಕಾಲು ಕೈ ಹಿಡಿಯೋರು, ಕೈ ಮಡಗಿಸಿಕೊಳ್ಳೋರು, ಭಕ್ತರಪ್ಪ ಭಕ್ತರು ನನ್ನ ಜನಗಳು. ಭಕ್ತರಪ್ಪ ಭಕ್ತರು ನನ್ನ ಜನಗಳು.
ಹೊಲವನುತ್ತು ಬಿತ್ತೋರು, ಬೆಳೆಯ ಕೊಯ್ದು ಬೆವರೋರು, ಬಿಸಿಲಿನಲ್ಲಿ ಬೇಯೋರು, ನಳು ಬರಿಗೈಲೆ ಬಂದೋರು, ಉಸ್ಸೆಂದು ಕೂತೋರು, ಹೊಟ್ಟೆ ಬಟ್ಟೆ ಕಟ್ಟಿದೋರು ನನ್ನ ಜನಗಳು, ಹೊಟ್ಟೆ ಬಟ್ಟೆ ಕಟ್ಟಿದೋರು ನನ್ನ ಜನಗಳು.
ಅಯ್ಯಯ್ಯೋ ಅಯ್ಯಯ್ಯೋ, ಯಾರಾದರೂ ಕಾಪಾಡಿ, ಯಾರಾದರೂ ಕಾಪಾಡ್ರಪ್ಪ. ನನ್ನ ಮಗನಿಗೆ ಹಾವು ಕಚ್ಚಿದೆ, ನನ್ನ ಮಗುವಿಗೆ ಹಾವು ಕಚ್ಚಿದೆ, ದಯವಿಟ್ಟು ರಕ್ಷಿಸಿ, ನನ್ನ ಮಗನನ್ನು ಕಾಪಾಡಿ, ನನ್ನ ಮಗನನ್ನು ಕಾಪಾಡಿ, ಬದುಕಿಸಿಕೊಡಿ, ಬದುಕಿಸಿಕೊಡಿ. ಏ ಪಾಪು, ಅಯ್ಯೋ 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 ಅಯ್ಯೋ. ಹೇ ನೋಡು, ಅಲ್ಲಿ ಶಾಸ್ತ್ರಿಗಳು ಬರುತ್ತಿದ್ದಾರೆ. ಇವರು ರಸ್ತೆಗಳಲ್ಲಿ ತಿರುಗಾಡುವ ಹಾಗಿಲ್ಲ, ಅದು ಅಪವಿತ್ರವಾದದ್ದು ಎಂದು ಕಾನೂನಿದೆ. ಈಗ ಆ ಮಗುವನ್ನು ಹೇಗೆ ಬದುಕಿಸುತ್ತಾನೆ? ಹೇ ಶೂದ್ರ ಮುಂಡೆದೆ, ಹೊಕ್ ಹೊಕ್, ದೂರ ಹೋಗು, ದೂರ ಹೋಗು. ಅಯ್ಯಯ್ಯೋ ಅಯ್ಯಯ್ಯೋ, ಅಪವಿತ್ರವಾಗಿ ಹೋಯಿತಲ್ಲ, ಇವತ್ತು ಬೆಳಗ್ಗಿನ ಅಪವಿತ್ರವಾಗಿ ಹೋಯಿತಲ್ಲ. ಛೇ ಮೂರ್ಖ, ಅಪಶಕುನ ಅಪಶಕುನ, ಹೋಗು, ದೂರ ಹೋಗು. ಈ ರಸ್ತೆಯಲ್ಲಿ ತಿರುಗಾಡಬಾರದು ಎಂದು ನಿನಗೆ ಗೊತ್ತಿರಲಿಲ್ಲವೇ? ದೂರ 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 ಹೋಗು. ಸ್ವಾಮಿ ಸ್ವಾಮಿ, ನನ್ನ ಮಗುವಿಗೆ ಹಾವು ಕಚ್ಚಿದೆ, ಅವನನ್ನು ಬದುಕಿಸಿಕೊಳ್ಳಬೇಕು. ದಯವಿಟ್ಟು ದಯವಿಟ್ಟು ಇದೊಂದು ದಿನ ಅವಕಾಶ ಮಾಡಿಕೊಡಿ. ಹೇ, ಧರ್ಮಶಾಸ್ತ್ರಗಳಲ್ಲಿ ಹೇಳಿಲ್ಲವೇ ನಿನಗೆ? ಹೊರಡು ಹೊರಡು, ಅಪವಿತ್ರ ಅಪವಿತ್ರ ಅಪವಿತ್ರ. ಛೀ! ಅಯ್ಯೋ, ನನ್ನ ಮಗು ಇನ್ನೇನೋ ತೀರಿ ಹೋಗುವ ಕ್ಷಣ ಬಂದಿದೆ. ಇದಕ್ಕೆ ಕೊನೆ ಇಲ್ಲವೇ? ಈ ಕೆಟ್ಟ ವ್ಯವಸ್ಥೆಗೆ ಸಾವೇ ಇಲ್ಲವೇ? ನಮ್ಮನ್ನು ಮನುಷ್ಯರನ್ನಾಗಿ ಮಾಡುವವರು ಯಾರೂ ಇಲ್ಲವೇ? ಯಾರು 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 ಯಾರು? ಅಯ್ಯೋ, ಯಾರು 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 ಯಾರು?
ನೋಡಿದಿರಲ್ಲ? ನೋಡಿ ನೋಡಿ, ಕೇಳಿಸಿಕೊಳ್ಳಿ. ನಿಮ್ಮ ಬದುಕು. ನಿಮಗೆ ಮತ್ತೊಂದು ಕತೆ ಹೇಳ್ತೀನಿ, ಕೇಳಿ ಕೇಳಿ. ಏಯ್, ನಿಲ್ಲಿಸು. ಮತ್ಯಾವ ಕಥೆಯನ್ನು ಹೇಳುತ್ತೀಯ? ಅದು ಯಾವ ಕತೆ ಗೊತ್ತೇ ನಿನಗೆ? ಅದು ಯಾರ ಕತೆ ಗೊತ್ತೇ ನಿನಗೆ? ಇವರನ್ನು ಮನುಷ್ಯರನ್ನಾಗಿ ಮಾಡಿದವರ ಕತೆ, ಮಾನವೀಯತೆಯನ್ನು ಬಿತ್ತಿದವರ ಕತೆ, ನಮ್ಮ ಬದುಕಿಗಾಗಿ ತಮ್ಮ ಬದುಕನ್ನು ತ್ಯಾಗ ಮಾಡಿದವರ ಕತೆ, ಮಹಾಮಾನವರ ಕತೆ. ಏಯ್, ಸುಮ್ಮನಿರು, ಸುಮ್ಮನಿರು, ಸುಮ್ಮನೆ ಮೌನವಾಗಿರು. ಅಲ್ಲಿ ಯಾರೋ ದೀಪ ಹಿಡಿದು ಬರುತ್ತಿದ್ದಾರೆ. ಅದು ಯಾವುದೋ ಒಂದು ಮಹಾ ಬೆಳಕೆ ಇರಬೇಕು. ಹಾ, ನೋಡು, ಅದು ದೀಪವಲ್ಲ, ಬೆಳಕು, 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 ಮಹಾ ಬೆಳಕು, ಬದುಕಿನ ಬೆಳಕು. ಓ ಜನರೇ, ಕೇಳಿಸಿಕೊಳ್ಳಿ, ಅಲ್ಲಿ ಮಹಾ ಬೆಳಕು ಬರುತ್ತಿದೆ.
ಈ ಜಗದ ಮೊದಲ ಬೆಳಕು ಬುದ್ಧ. ಈ ಯುಗದ ಮೊದಲ ದನಿಯು ಬುದ್ಧ. ಈ ನೆಲದ ಮೊದಲ ಈ ಜಗದ ಮೊದಲ ಬೆಳಕು ಬುದ್ಧ.
ಪಪನಿನಿಸ ಪಪರಿರಿಸ ಪಪನಿನಿಸ ಪಪರಿರಿಸ.
ಭರತ ಖಂಡದ ಮಾತೃಭೂಮಿಯಲ್ಲಿ ಜನಿಸಿ, ಪ್ರೀತಿ ಪ್ರೇಮದ ಜಿಡಿಯ ಸಮನಾಗಿ ಸುರಿಸಿ.
ಭರತ ಖಂಡದ ಮಾತೃಭೂಮಿಯಲ್ಲಿ ಜನಿಸಿ, ಪ್ರೀತಿ ಪ್ರೇಮದ ಜಿಡಿಯ ಸಮನಾಗಿ ಸುರಿಸಿ.
ಮನೋವಿಕಾರಗಳ ತಿದ್ದಿ ಮನವರಿಕೆಯ ಮಾಡಿ, ಕಳಚಿ ಹೋದ ಮಾನವೀಯ ಕೊಂಡಿಗಳ ಕೂಡಿ, ಸರ್ವ ಜೀವರಾಶಿಗಳು ಪಲ್ಲವಿಸುವ ಬೆಳಕ ನೀಡಿ. ಈ ಧಮ್ಮ ಪ್ರಜ್ವಲಿಸಲಿ ಭೂಮಿ ಇರುವ ತನಕ, ಈ ಧಮ್ಮ ಪಸರಿಸಲಿ ಬಾನ ಮುಗಿಲ ತನಕ. ಈ ಜಗದ ಮೊದಲ ಬೆಳಕು ಬುದ್ಧ.
ಶರಣಂ ಗಚ್ಛಾಮಿ.
ಬುದ್ಧನ ಕರುಣೆಯ ಕಂಗಳ ಕಾಂತಿಯಲ್ಲಿ ಬೆಳಗಿ, ಪ್ರೀತಿ ಮಮತೆಯ ಕರಗಳ ಸ್ಪರ್ಶದಲ್ಲಿ ನಲುಗಿ.
ಬುದ್ಧನ ಕರುಣೆಯ ಕಂಗಳ ಕಾಂತಿಯಲ್ಲಿ ಬೆಳಗಿ, ಪ್ರೀತಿ ಮಮತೆಯ ಕರಗಳ ಸ್ಪರ್ಶದಲ್ಲಿ ನಲುಗಿ.
ಕಠಿಣ ಕಲ್ಲು ಮನಸ್ಸು ಕರಗಿ ಅರಳಿತು ಹೂವಂತೆ, ಅಂಗುಲಿ ಮಾಲನ ಮನಸ್ಸು ಪರಿವರ್ತನೆ ಆದಂತೆ, ನಿತ್ಯದಿಂದ ಸತ್ಯದೆಡೆಗೆ ಕೈ ಹಿಡಿದು ನಡೆಸಿದಾತ. ಸಂಬುದ್ಧನೆ ಸರ್ವರಿಗೂ ಮಹಾಮಾರ್ಗದಾತ, ಸಂಬುದ್ಧನೆ ಶಾಶ್ವತವು ಅವನೇ ಶಾಂತಿ ದೂತ. ಈ ಜಗದ ಮೊದಲ ಬೆಳಕು ಬುದ್ಧ.
ಶರಣಂ ಗಚ್ಛಾಮಿ.
ಪ ಪ ನಿ ನಿ ಸ ಪ ಪ ರಿ ರಿ ಸ ಪ ಪ ನಿ ನಿ ಸ ಪ ಪ ರಿ ರಿ ಸ.
ವೇದ ಮಂತ್ರದ ಘೋರ ಮೌಢ್ಯಗಳ ನೀಗಿ ಸತ್ಯ ಶೋಧನೆಗಳಿಗೆ ಪ್ರೇರಣೆಯನ್ನು ನೀಡಿ.
ವೇದ ಮಂತ್ರದ ಘೋರ ಮೌಢ್ಯಗಳ ನೀಗಿ ಸತ್ಯ ಶೋಧನೆಗಳಿಗೆ ಪ್ರೇರಣೆಯನ್ನು ನೀಡಿ.
ವಿಜ್ಞಾನದ ಬೆರಳಲ್ಲಿದೆ ಹೊಸತನಗಳ ಗುಟ್ಟು, ನೂರು ಗೊಂದಲ ಪ್ರಶ್ನೆಗೆ ಉತ್ತರಗಳ ನಿಟ್ಟು. ಸರ್ವಕಾಲಕ್ಕೂ ಅನ್ವಯ ಈ ಬುದ್ಧನ ಧಮ್ಮ. ಶರಣಾಗಿ ಬುದ್ಧನಿಗೆ ಅವನೊಬ್ಬನೇ ಸತ್ಯ, ಶರಣಾಗಿ ಧಮ್ಮಕ್ಕೆ ಸಂಘಕ್ಕೆ ನಿತ್ಯ. ಈ ಜಗದ ಮೊದಲ ಬೆಳಕು ಬುದ್ಧ. ಈ ಯುಗದ ಮೊದಲ ದನಿಯು ಬುದ್ಧ. ಈ ನೆಲದ ಮೊದಲ ಪ್ರೀತಿ ಬುದ್ಧ.
ಅವರು ಮಾನವೀಯ ಕಾರುಣ್ಯ.